ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಭೀಮನಕೋಣೆಯಲ್ಲಿ ಗೀತಾ ಕುಟುಂಬ ಸಮಾವೇಶ. ವಿದ್ವಾನ್ ಗಜಾನನ ಭಟ್ ರೇವಣಕಟ್ಟಾ ಮಾತು, ಜೀವನದ ಸಮಸ್ಯೆಗೆ ಭಗವದ್ಗೀತೆ ಪರಿಹಾರವಾಗಲಿದೆ. ವೈಜ್ಞಾನಿಕ ಸಂಶೋಧನಾ ಪರಿಷತ್ ಕೊಡಮಾಡುವ ಸಾಹಿತ್ಯ ಸೇವಾ ಪುರಸ್ಕಾರಕ್ಕೆ ಕಸಾಪ ಅಧ್ಯಕ್ಷ ವಿ.ಟಿ. ಸ್ವಾಮಿ ಭಾಜನರಾಗಲಿದ್ದಾರೆ.
पार्थरूपाणि शतशोऽथ सहस्रशः नानाविधानि दिव्यानि नानावर्णाकृतीनि च पश्यादित्यान् वसून् रुद्रान् अश्विनौ मरुतस्तथा बहून्यदृष्टपूर्वाणि पश्याश्चर्याणि भारत। इहैकस्थं जगत्कृत्स्नं पश्याद्य सचराचरम् मम देहे गुडाकेश यच्चान्यद्द्रष्टुमिच्छसि न तु मां शक्यसे द्रष्टुम् अनेनैव स्वचक्षुषा।
ಜೀವನದ ಎಲ್ಲ ಸಮಸ್ಯೆಗಳಿಗೂ ಭಗವದ್ಗೀತೆ ಪರಿಹಾರ ಎಂದು ಸಂಸ್ಕೃತ ಉಪನ್ಯಾಸಕ ವಿದ್ವಾನ್ ಗಜಾನನ ಭಟ್ ರೇವಣಕಟ್ಟಾ ಹೇಳಿದರು. ಭೀಮನಕೋಣೆ ತ್ರಯಂಬಕೇಶ್ವರ ಪಾರಾಯಣ ತಂಡ ಇಲ್ಲಿನ ಲಕ್ಷ್ಮೀನಾರಾಯಣ ಕಲ್ಯಾಣ ಮಂಟಪದಲ್ಲಿ ಏರ್ಪಡಿಸಿದ್ದ ಗೀತಾ ಜ್ಞಾನ ಯಜ್ಞ ಕುಟುಂಬ ಸಮಾವೇಶದಲ್ಲಿ ಭಗವದ್ಗೀತೆಯ ಕುರಿತು ಉಪನ್ಯಾಸ ನೀಡಿದರು. ಶ್ರೀಕೃಷ್ಣ ಈ ಜಗತ್ತಿನ ಅತಿಶ್ರೇಷ್ಠ ನಿರ್ವಾಹಕ. ಆತ ತತ್ವಜ್ಞಾನಿಯೂ ಹಾಗೂ ಮನಃಶಾಸ್ತ್ರಜ್ಞನೂ ಹೌದು. ಹಾಗಾಗಿ ಭಗವದ್ಗೀತೆ ಪಾರಾಯಣದಿಂದ ಮನಸ್ಸಿಗೆ ಸಂಸ್ಕಾರ ದೊರೆಯಲಿದೆ. ಕಾರಣ ಅದರ ಪಠಣ ಬುದ್ಧಿಯನ್ನು ಪರಿಷ್ಕರಿಸಲಿದೆ ಎಂದರು. 18 ಎನ್ನುವ ಸಂಖ್ಯೆ ನಮ್ಮ ಜೀವನಕ್ಕೆ ಅತ್ಯಂತ ಪ್ರಮುಖವಾಗಿರುವುದು. ಮಹಾಭಾರತದಲ್ಲಿ ಬಹುತೇಕ ಸಂಗತಿಗಳು ಈ 18ರ ಮೇಲೆ ನಿಂತಿದೆ ಎಂದ ಅವರು, ಅಂದಿನ ಕಥನ ಇಂದಿಗೂ ಪ್ರಸ್ತುತ ಎಂದರು. ಸಾಗರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಉಪನ್ಯಾಸಕಿ ಸ್ಮಿತಾ ಬಾಳೆಸರ ಗೀತಯಜ್ಞದ ಕುರಿತು ಮಾತನಾಡಿದರು. ಕಲ್ಯಾಣ ಮಂಟಪ ಸಮಿತಿ ಅಧ್ಯಕ್ಷ ಬರೂರು ಕೃಷ್ಣಮೂರ್ತಿ ಅಧ್ಯಕ್ಷತೆ ವಹಿಸಿದ್ದರು. ಕವಿತಾ ಮತ್ತು ತ್ರಿವೇಣಿಯವರಿಂದ ವೇದಘೋಷ, ಜ್ಯೋತಿ ಶಂಕರನಾದ, ಪವಿತ್ರ, ಮಮತಾ, ರೂಪಜ, ಸುಲೋಚನಾ ದೀಪಸ್ತುತಿ ಮಾಡಿದರು. ಕವಿತಾ ಸ್ವಾಗತಿಸಿ ಸಂಧ್ಯಾ ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಪುಟಾಣಿಗಳಾದ ವರ್ಷಿಣಿ, ಸನಿಹಾ, ಅಭಿರಾಮ್ ಮತ್ತು ವಿಸ್ಮಯ ಅವರಿಂದ ಗೀತಾಭಿನಯ ನಡೆಯಿತು. ನವನೀತ, ವಿನೋದ, ಜ್ಯೋತಿ, ಸುಮನ, ನಮ್ರತಾ, ನಮನ ಅವರು ಧ್ಯೇಯಗೀತೆ ಹಾಡಿದರು.
दृढसङ्कल्पम् नवमन्वन्तरशिल्पिनः राष्ट्रसमुन्नतिकाङ्क्षिणः त्यागधना कार्यैकरताः कृतिनिपुणा वयमपि ಷಣ್ಣಾः कृत्वा नवदृढसङ्कल्पम्
ಸಂಖ್ಯಾಶಾಸ್ತ್ರದಲ್ಲಿ ಅಂಕಾನಾಂ ವಾಮತೋಗತಿ ತಿರುಗಿ ಹೋದ್ರಪ್ಪ 18 ಅಂತ ಅರ್ಥ. ಹಾಗಾಗಿ ಈ 18 ಅನ್ನೋದು ಅದು ಜಯ ಎನ್ನುವ ಶಬ್ದ. ಅದನ್ನ ವಿರುದ್ಧವಾಗಿಸಿದ್ರು ಕೂಡ ಯಜ, ತರ್ಪಣ ಮಾಡು, ತ್ಯಾಗ ಮಾಡು, ಯಜ ದೇವಪೂಜಾ ಸಂಗತಿಕರಣ ದಾನೇಶು ಯಜ್ಞ ಅಂತ ಇಟ್ಕೊಂಡಿದ್ದೀರಲ್ಲ, ಅಲ್ಲಿ ಆ ಜಯಕ್ಕೋಸ್ಕರವಾಗಿ ಯಜ ಪೂಜಾ, ಅವನನ್ನ ಭಗವಂತನಿಗಾಗಿ ಯಜ್ಞವನ್ನ, ಯಾಗವನ್ನ, ತರ್ಪಣವನ್ನ, ದಾನವನ್ನ ಮಾಡ್ತೀವಲ್ವ, ಅದು ಯಜನ ಯಜ್ಞ ಅಂತಿರೋದು. ಹಾಗಾಗಿ 8 1 ಸೇರಿಸಿದ್ರೆ 9 ಪರಿಪೂರ್ಣವಾದ ಸಂಖ್ಯೆ. ಮಹಾಭಾರತ ಯುದ್ಧ ನಡೆದದ್ದು 18 ದಿವಸ, ಮಹಾಭಾರತ 18 ಪರ್ವ, ಮಹಾಭಾರತ ಅಕ್ಷೌಹಿಣಿ ಸೈನ್ಯ 18, ಕೃಷ್ಣ ಬೋಧಿತವಾದ ಗೀತೆಯ ಅಧ್ಯಾಯ 18. ಹಾಗಾಗಿ ಈ ಮಹಾಭಾರತದ ಇನ್ನು ಆ ಮೋಕ್ಷವನ್ನ, ಕೃಷ್ಣ ಹೇಳಿದ ಮೋಕ್ಷವನ್ನ ಗಮನಿಸಬೇಕು ಅಂದರೂ ಕೂಡ ಸನಾತನ ವಿದ್ಯಾ ಪರಂಪರೆಯಲ್ಲಿ 18 ವಿದ್ಯಾಸ್ಥಾನಗಳು, 4 ವೇದ, 4 ಉಪವೇದ, ಅದೇ ರೀತಿಯಾಗಿ 6 ಅಂಗಗಳು, ಮುಂದೆ ಸಾಂಖ್ಯ, ಯೋಗ, ಮೀಮಾಂಸಾ, ವೇದಾಂತ ಇತ್ಯಾದಿ ಶಾಸ್ತ್ರಗಳು ಸೇರಿಸಿದ್ರೆ 18 ವಿದ್ಯಾಸ್ಥಾನಗಳು ಅಂತ ಕರೀತಾರೆ. ಹಾಗಾಗಿ ಅಷ್ಟಾದಶ ಪುರಾಣಗಳು, ಹೀಗೆ 18 ಎನ್ನತಕ್ಕಂಥದ್ದು ಅದು ಜೀವನದ ಹಾಸು ಹೊಕ್ಕಾಗಿರತಕ್ಕಂಥದ್ದು ಅಂತ ಅರ್ಥ.
ಡಿಸೆಂಬರ್ 28ರಿಂದ 3 ದಿನಗಳ ಕಾಲ ಯಾದಗಿರಿಯಲ್ಲಿ ನಡೆಯುವ ರಾಜ್ಯ ಮಟ್ಟದ 5ನೇ ವೈಜ್ಞಾನಿಕ ಸಂಶೋಧನಾ ಸಮ್ಮೇಳನದಲ್ಲಿ ಕೊಡಮಾಡುವ ರಾಜ್ಯ ಮಟ್ಟದ ವಿಶೇಷ ಸಾಹಿತ್ಯ ಸೇವಾ ಪುರಸ್ಕಾರಕ್ಕೆ ಸಾಗರ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷ ವಿ.ಟಿ. ಸ್ವಾಮಿ ಭಾಜನರಾಗಲಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅವರನ್ನು ಅಭಿನಂದಿಸಿ ಸಮ್ಮೇಳನಕ್ಕೆ ಆಹ್ವಾನಿಸುವ ಕಾರ್ಯ ಶುಕ್ರವಾರ ನಡೆಯಿತು. ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಸದಾನಂದ ಸ್ವಾಮಿ, ಶಿಕ್ಷಕರ ಸಂಘದ ಅಧ್ಯಕ್ಷ ಮಾಲತೇಶಪ್ಪ ಮಾತನಾಡಿದರು. ವೈಜ್ಞಾನಿಕ ಸಂಶೋಧನಾ ಪರಿಷತ್ ಶಿವಮೊಗ್ಗ ಜಿಲ್ಲಾಧ್ಯಕ್ಷ ಬಿ.ಡಿ. ರವಿಕುಮಾರ್, ಕಾರ್ಯದರ್ಶಿ ಮೂರ್ತಿ ಎನ್ ಗುಡಾವಿಸ್ವಾಮಿ, ವನಿತಾ ಸೊರಬ, ಪಾಠಶಾಲಾ ಚಲನಚಿತ್ರ ನಿರ್ದೇಶಕ ಮಂಜುನಾಥ್ ಹೆದ್ದೂರು, ಟಿಪಿಇಒ ರಮೇಶ್, ಪ್ರಮುಖರಾದ ಲೋಕೇಶ್, ಪಾಲಾಕ್ಷಪ್ಪ, ಸುರೇಶ್, ಡಾಕ್ಟರ್ ಶಂಕರ್ ಶಾಸ್ತ್ರಿ, ದಿನೇಶ್, ಬಸವರಾಜ್ ಹಿರೇಮಠ್ ಮತ್ತಿತರರು ಉಪಸ್ಥಿತರಿದ್ದರು.
ತಾಲೂಕಿನಲ್ಲಿ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂಥ ಶ್ವೇತ ವಿ.ಟಿ. ಸ್ವಾಮಿಯವರು ಸರಳ ಸಜ್ಜನರು, ಬಹುಮುಖ ವ್ಯಕ್ತಿತ್ವವನ್ನು ಹೊಂದಿರುವಂತಹ ಪ್ರತಿಭಾವಂತರು. ಶಿಕ್ಷಕರಾಗಿ ಸಾಹಿತ್ಯ ಕ್ಷೇತ್ರದಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಅನೇಕ ಸಮಾಜಮುಖಿಯಾದಂತಹ ಕೆಲಸಗಳನ್ನು ಮಾಡ್ತಾ ಬಂದಿರುವಂತಹ ಶ್ರೀ ವಿ.ಟಿ. ಸ್ವಾಮಿಯವರಿಗೆ ಇವತ್ತು ಒಂದು ಪುರಸ್ಕಾರ ಸಿಕ್ಕಿರುವುದು ನಮಗೆ, ನಮ್ಮ ಇಲಾಖೆಗೆ ತುಂಬ ಹೆಮ್ಮೆಯ ಸಂಗತಿ. ಇವರ ಸಮಾಜಮುಖಿ ಸೇವೆ ಇನ್ನು ಹೆಚ್ಚು ಮುಂದುವರಿಲಿ ಅಂತ ಹೇಳಿ ಎಲ್ಲರ ಪರವಾಗಿ ಶುಭವನ್ನು ಹಾರೈಸ್ತೀನಿ.
ಸಂತಸದ ವಿಷಯ ನಮಗೆ ವಿ.ಟಿ. ಸ್ವಾಮಿಯವರಿಗೆ ಈ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಸಂಸ್ಥೆಯಿಂದ ಏನು ನೀವು ರಾಜ್ಯ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀರಲ್ಲ, ಇದು ಭಾಳ ಹೆಮ್ಮೆ ಅನ್ನಿಸ್ತದೆ. ಯಾಕಂದರೆ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ನಮ್ಮ ತಾಲೂಕು ಭಾಳ ಮುಂದೆ ಇದೆ. ಜೊತೆಗೆ ಆ ಸಾಂಸ್ಕೃತಿಕವಾಗಿ ಸಾಗರವನ್ನು ರಾಜ್ಯದ ಒಂದು ಮಲೆನಾಡಿನ ಹೆಬ್ಬಾಗಿಲು ಅಂತಲೇ ನಾವು ಕರಿತೇವೆ. ಇಂಥ ಒಂದು ಕ್ಷೇತ್ರದಲ್ಲಿ ನಾವೆಲ್ಲ ಇಷ್ಟೆಲ್ಲ ಸಾಧನೆ ಮಾಡಲಿಕ್ಕೆ ಇಂಥವರು ಕಾರಣ ಆಗಿರ್ತದೆ ಎಂಬುದು ನನಗೆ ಹೇಳ್ಕೊಳ್ಳಿಕ್ಕೆ ಭಾಳ ಖುಷಿ ಆಗ್ತದೆ. ಯಾಕಂದರೆ ಅವರು 35 ಪುಸ್ತಕಗಳನ್ನು, ವಿ.ಟಿ. ಸ್ವಾಮಿಯವರು 35ಕ್ಕೂ ಹೆಚ್ಚು ಪುಸ್ತಕಗಳನ್ನು ಬರೆದಿದ್ದಾರೆ. ಅನೇಕ ಲೇಖನಗಳನ್ನು ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡಿದ್ದಾರೆ. ಆ ಲೇಖನಗಳ ಪತ್ರಿಕೆಗಳಲ್ಲಿರ್ತಕ್ಕಂಥ ಲೇಖನಗಳನ್ನೇ ನಾವು ಇಟ್ಟು ಬುಕ್ ಮಾಡಿದರೆ ಅದು ಒಂದು ಲೋಡೆ ಆಗುತ್ತೆ ಅಂತ ಒಂದು ಬಹುಮುಖ ಪ್ರತಿಭೆ ಇರತಕ್ಕಂಥ ವಿ.ಟಿ. ಸ್ವಾಮಿಯವರಿಗೆ ಈ ಪ್ರಶಸ್ತಿ ಸಿಕ್ಕಿರೋದು ನಮ್ಮ ತಾಲೂಕಿಗೆ, ಈ ಅದರಲ್ಲೂ ಶೈಕ್ಷಣಿಕ ಕ್ಷೇತ್ರಕ್ಕೆ ಹೆಮ್ಮೆ ಆಗಿದೆ. ಒಬ್ಬ ಶಿಕ್ಷಕರಾಗಿ ಆ ಪತ್ರಿಕೋದ್ಯಮದಲ್ಲೂ ಸಹ ತಮ್ಮನ್ನು ತೊಡಗಿಸ್ಕೊಂಡು ಸಮಾಜಮುಖಿಯಾಗಿ ಬೇರೆ ಬೇರೆ ರಂಗಗಳಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು, ಇಂಥವರು ಎಲ್ಲರೂ ಸಹ ಇಂಥವರು ಪ್ರೇರಣೆ ಆಗಿದ್ದಾರೆ ನಮ್ಮ ಶಿಕ್ಷಕರಿಗೆ ಅಂತ ಹೇಳ್ತಾ, ಅವರಿಗೆ ಬಂದಿರತಕ್ಕಂಥ ಪ್ರಶಸ್ತಿ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ವಿಶ್ವಾಸವನ್ನು ಮೂಡಿಸಲಿ, ಜೊತೆಗೆ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಗಳು ಅವರಿಗೆ ಬರಲಿ ಅಂತ ಹೇಳ್ತಾ ನನ್ನ ಮಾತಿಗೆ ಪೂರ್ಣವಿರಾಮ ನೀಡ್ತೇನೆ. ಜೈ ಹಿಂದ್.